ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿಯನ್ನು ಜಾರಿ ಮಾಡುವಂತೆ ಒತ್ತಾಯಿಸಿ ತಳಕು ಗರಣಿ ಕ್ರಾಸ್ನಿಂದ ಆರಂಭವಾಗಿರುವ ಪಾದಯಾತ್ರೆಯು ಎರಡು ಗಂಟೆ ಹದಿನೈದು ನಿಮಿಷಕ್ಕೆ ಚಳ್ಳಕೆರೆ ನಗರ ಪ್ರವೇಶಿಸಿದೆ. ಇನ್ನು ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿಯನ್ನು ಜಾರಿ ಮಾಡುವಂತೆ ಆಗ್ರಹಿಸಿ ನೂರಾರು ವಿವಿಧ ದಲಿತ ಸಂಘಟನೆಗಳ ಮುಖಂಡರು ತಳಕು ಗ್ರಾಮದ ಗರಣಿ ಕ್ರಾಸ್ನಿಂದ ಪಾದಯಾತ್ರೆಯನ್ನು ಆರಂಭಿಸಿದ್ದಾರೆ. ಇನ್ನು ಈ ಪಾದಯಾತ್ರೆಯು ಎರಡು ಗಂಟೆ ಹದಿನೈದು ನಿಮಿಷಕ್ಕೆ ಚಳ್ಳಕೆರೆ ನಗರ ಪ್ರವೇಶಿಸಿದೆ. ಇನ್ನು ಚಳ್ಳಕೆರೆ ನಗರದ ತಾಲೂಕು ಕಚೇರಿವರೆಗೆ ಪಾದಯಾತ್ರೆ ನಡೆಯುತ್ತಿದ್ದು, ಇನ್ನು ಈ ಪಾದಯಾತ್ರೆಯಲ್ಲಿ ಚಳ್ಳಕೆರೆ ತಾಲೂಕಿನ ವಿವಿಧ ಗ್ರಾಮಗಳಿಂದ ದಲಿತ ಮುಖಂಡರು ಹಾಗೂ ಸಾರ್ವಜನಿಕರು ಅಪಾರ ಸಂಖ್ಯೆಯಲ್ಲಿ ಪಾದಯಾತ್ರೆಯಲ್ಲಿ ಭಾಗವಹಿಸಿರುವುದು ವಿಶೇಷವಾಗಿ ಇತ್ತು. ಇನ್ನು ಪರಿಶಿಷ್ಟ ಜಾತಿಯ ಮೀಸಲಾತಿಯನ್ನು ಕೂಡಲೇ ರಾಜ್ಯ ಸರ್ಕಾರ ಜಾರಿ ಮಾಡಬೇಕು ಎಂದು ನಿವೃತ್ತ ತಹಶೀಲ್ದಾರ್ ಮಲ್ಲಿಕಾರ್ಜುನ್ ರವರು ಇದೇ ಸಂದರ್ಭದಲ್ಲಿ ಒತ್ತಾಯ ಮಾಡಿದರು.
ಕೂಡ ನಾವು ನಾವು ಯಾವುದೇ ಒಂದು ಶಕ್ತಿಯನ್ನು ಎದುರಿಸಲಿಕ್ಕೆ ನಾವು ಬದ್ಧರಾಗಿದ್ದೀವಿ. ಸರ್ಕಾರಕ್ಕೆ ನಾವು ಗಮನ ಸೆಳೆಯಲಿಕ್ಕೆ ನಾವು ಬದ್ಧರಾಗಿದ್ದೀವಿ ಅನ್ನೋಂಥದ್ದನ್ನ ನಾವು ತೋರಿಸ್ಬೇಕಾಗಿದೆ. ಹಾಗಾಗಿ ಶಿಸ್ತಿಂದ ಹೋಗ್ಬೇಕು.
ಸರ್
ನಾವು ನಮ್ಮ ಉದ್ದೇಶ ಮೂಲ ಏನಿತ್ತು, ಗಿರ- ಗರಣಿಯಿಂದನೇ ನಡಿಬೇಕಂತಿತ್ತು. ಪೊಲೀಸ್ನವರ ಸೂಚನೆಯಂತೆ ನಾವು ಚ- ಚಳ್ಳಕೆರೆ ನಮ್ಮ ನಾಯಕನಹಟ್ಟಿ ಕ್ರಾಸ್ನಿಂದ ಸ್ಟಾರ್ಟ್ ಮಾಡಬೇಕು. ದಯವಿಟ್ಟು ಬಂದಿರಂತ ವೆಹಿಕಲ್ ವಾಪಸ್ ಹೋಗೋದಾಗ್ಲಿ, ಜಾರಿ ಆಗಲಿ ಜಾರಿ ಆಗಲಿ, ಒಳ ಮೀಸಲಾತಿ ಜಾರಿ ಆಗಲಿ ಅಂತ ಹೇಳ್ಬೇಕು.
ಸರ್, ಬೆಳಗಾವಿ ಅಧಿವೇಶನ ನಡೀತಿದೆ. ಅಧಿವೇಶ
ಬೆಳಗಾವಿ ಅಧಿವೇಶನ ನಡೀತವೆ, ಇದೇನು ವಸ್ತೇನಲ್ಲ ನಮಗೆ, ಅರ್ಥ ಮಾಡ್ಕೊಂಡು ದಯವಿಟ್ಟು. ಒಳ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಎಲ್ಲಾ ಪಾರ್ಟಿಗಳು ನಮಗೆ ಸರ್ಕಾರ ಬರೋದಕ್ಕಿಂತ ಮೊದಲಾಗೆ, ಸರ್ಕಾರ ಆದ್ಮೇಲೆನೂ ಕೂಡ ಆಶ್ವಾಸನೆ ಕೊಟ್ಟಿದ್ದಾರೆ. ಇವತ್ತು ಕೂಡ ಈ ಕಳೆದ ಮೂವತ್ತು ವರ್ಷಗಳಿಂದ ಇದು ಆಶ್ವಾಸನೆಯಾಗಿ ಉಳಿದಿದೆ ವಿನ ಇದು ಜಾರಿ ಆಗಿಲ್ಲ ಅನ್ನೋಂಥದ್ದು ನಮಗೆಲ್ಲ ಗೊತ್ತಾಗಿದೆ, ನಮಗೆ ಅನುಭವ ಆಗಿದೆ.
ಸರ್, ಬೆಳಗಾವಿ ಅಧಿವೇಶನ ನಡೀತಿದೆ. ಅಧಿವೇಶನದಲ್ಲಿ ಒಳ ಮೀಸಲಾತಿ ಬಗ್ಗೆ ಏನಾದರೂ ಮಾಹಿತಿ ಏನಾದರೂ ಸಿಕ್ಕಿದೆ?
ಒಳ ಮೀಸಲಾತಿ ನಮಗೆ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಈಗಾಗಲೇ ಬೇರೆ ಬೇರೆ ಸಂಘಟನೆಗಳು ಈಗಾಗಲೇ ಒಳ ಮೀಸಲಾತಿಗೆ ಹೋಗಿ ಒತ್ತಾಯ ಮಾಡಿದ್ದಾರೆ. ಆ ಮಿನಿಸ್ಟರ್ಗಳು ಬಂದು ನಾವು ಸ- ಸ- ಅದನ್ನ.